ಆತ್ಮೀಯ ಬಂಧುಗಳನ್ನು ಪ್ರೀತಿಯಿಂದ ಬರಮಾಡಿಕೊಳ್ಳುತ್ತಾ ಗಾಯನ ಲೋಕದಲ್ಲಿ ಮಿನುಗುತ್ತಿರುವ ಸೌಮ್ಯ ಸಚಿನ್ ಇವರನ್ನು ಇಂದು ಪರಿಚಯಿಸಿಕೊಳ್ಳೋಣ. ಸೌಮ್ಯ ಸಚಿನ್ ಓರ್ವ ಗಾಯಕಿ. ಅವರ ಸಂಗೀತ ಯಾತ್ರೆ ಮನೆಯಿಂದಲೇ ಆರಂಭವಾಗುತ್ತದೆ. ತಂದೆಯೇ ಮೊದಲ ಗುರು. ತಂದೆಯ ಹೆಸರು ಶಶಿಧರ ಪಿಳ್ಳೈ. ದಕ್ಷಿಣ ಕನ್ನಡ ಸುಳ್ಯದಲ್ಲಿ ಹಾರ್ಮೋನಿಯಂ, ಕೀಬೋರ್ಡ್, ತಬಲಾ ವಾದನದಲ್ಲಿ ಪರಿಣತಿ ಹೊಂದಿದ್ದರು. ತಂದೆಯ ಮಾರ್ಗದರ್ಶನ ಸೌಮ್ಯರಿಗೆ ದಾರಿದೀಪವಾಯಿತು. ತಂದೆಯ ಜೊತೆ ಹಲವಾರು ಕಾರ್ಯಕ್ರಮವನ್ನು ನಡೆಸುತ್ತಾ ಸಾಗುತ್ತಾರೆ. ಗಾಯನ ಕೌಶಲ್ಯ ಮೆರೆಯುತ್ತಾರೆ. ಸೌಮ್ಯರವರ ಸಾಧನೆಯಲ್ಲಿ ತಾಯಿ ಪುಷ್ಪವಲ್ಲಿ ಅವರು ಪ್ರಮುಖ ಪಾತ್ರ ವಹಿಸುತ್ತಾರೆ. ಸೌಮ್ಯರವರ ಸಾಧನೆಗೆ ಬಲವನ್ನು ನೀಡುತ್ತಾರೆ. ಸೌಮ್ಯರವರ ಅಣ್ಣ ಶರಣ್ ತಬಲವಾದಕರು. ತಂಗಿಯರಾದ ಪ್ರಿಯಾ ಮತ್ತು ಸ್ನೇಹ ಇಬ್ಬರು ಕರ್ನಾಟಿಕ್ ಶಾಸ್ತ್ರೀಯ ಸಂಗೀತ ಪರಿಣಿತರು. ಸಂಗೀತ ಕಾರ್ಯಕ್ರಮಗಳನ್ನು ನೀಡಿರುತ್ತಾರೆ. ಸೌಮ್ಯ ಸಚಿನ್ ಪ್ರಾರಂಭಿಕ ಸಂಗೀತ ಶಿಕ್ಷಣವನ್ನು ಸುಳ್ಯದ ಸುನಾದ ಸಂಗೀತ ಕಲಾಶಾಲೆಯಲ್ಲಿ ಪಂಡಿತ ಈಶ್ವರ್ ಭಟ್ ಕಾಂಚನ ಇವರ ಮಾರ್ಗದರ್ಶನದಲ್ಲಿ ಆರಂಭಿಸಿದರು. ಸೌಮ್ಯರವರು ಪ್ರಾಥಮಿಕ ಶಿಕ್ಷಣವನ್ನು ರೋಟರಿ ಶಾಲೆ, ಹೈಸ್ಕೂಲ್ ಶಿಕ್ಷಣವನ್ನು KVG English medium school ಹಾಗೂ ಪದವಿ ಹಾಗೂ PUC ಶಿಕ್ಷಣವನ್ನು ನೆಹರು ಮೆಮೋರಿಯಲ್ ಕಾಲೇಜಿನಲ್ಲಿ ಮುಗಿಸಿದರು. ಸಂಗೀತ ಲೋಕದ ಬೆಳಕು ಸೌಮ್ಯ ಸಚಿನ್ ಅನುಭವಿ ಸಂಗೀತ ಶಿಕ್ಷಕಿಯಾಗಿದ್ದು 16 ವರ್ಷಕ್ಕಿಂತಲೂ ಹೆಚ್ಚಿನ ಬೋಧನಾ ಅನುಭವವನ್ನು ಹೊಂದಿದ್ದಾರೆ. ಹೊರದೇಶದಲ್ಲಿರುವ ಅಜ್ಮಾನ್ ವೈಸ್ ಇಂಡಿಯನ್ ಅಕಾಡೆಮಿಯಲ್ಲಿ ಸಂಗೀತ ಶಿಕ್ಷಕಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಮೊದಲು ಹ್ಯಾಬಿಟಾಟ್ ಶಾಲೆಯಲ್ಲಿ ಸಂಗೀತ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದರು. ಗಾಯನದ ಜೊತೆ ಅನೇಕ ಸ್ಪರ್ಧೆಗಳ, ಶಾಲಾ ಹಬ್ಬಗಳ ಕಾರ್ಯಕ್ರಮ ಸಂಯೋಜನೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾರೆ. ಗಂಡ ಸಚಿನ್, ಮಗ ಶಶಾಂಕ್ ಜೊತೆ ಹೊರದೇಶದಲ್ಲಿ ವಾಸವಾಗಿದ್ದಾರೆ. ಗಂಡ ಸಚಿನ್ ಹೊರದೇಶದಲ್ಲಿ ವೃತ್ತಿಯಲ್ಲಿ ತೊಡಗಿಸಿಕೊಂಡಿರುತ್ತಾರೆ. ಸೌಮ್ಯರವರ ಸಂಗೀತ ವೃತ್ತಿಗೆ ದೊಡ್ಡ ಬೆಂಬಲವಾಗಿ ನಿಂತವರು ಗಂಡ ಸಚಿನ್ ಕುಮಾರ್. ಮಗ ಶಶಾಂಕ್ ಸಚಿನ್ ಅಜ್ಮಾನ್ ವೈಸ್ ಅಕಾಡೆಮಿಯ 12ನೇ ತರಗತಿ ವಿದ್ಯಾರ್ಥಿ. ಗಾಯನದಲ್ಲಿ ಅಪಾರ ಪ್ರತಿಭೆ ಹೊಂದಿರುವ ಶಶಾಂಕ್ ಸತತ 2 ಬಾರಿ ವೈಸ್ ಪ್ರತಿಭಾ ಪ್ರಶಸ್ತಿ ಗೆದ್ದಿರುತ್ತಾರೆ.
ಸೌಮ್ಯರವರು ತಮ್ಮದೇ ಆದ ಯೂಟ್ಯೂಬ್ ಚಾನಲೊಂದನ್ನು ಹೊಂದಿದ್ದು, ಸಂಗೀತಾಸಕ್ತರ ಜನಪ್ರಿಯ ಚಾನಲ್ ಆಗಿದೆ. ಸುಳ್ಯದ ದೇವ ಚೆನ್ನಕೇಶವ ಎಂಬ ಹಾಡು ಜನಪ್ರಿಯವಾಗಿದೆ. ಇನ್ನೂ ಅನೇಕ ಹಾಡುಗಳನ್ನು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿರುತ್ತಾರೆ. ಸೌಮ್ಯರವರು ಕೇವಲ ಗಾಯಕಿ ಮಾತ್ರವಲ್ಲ, ನೂರಾರು ಮಕ್ಕಳಿಗೆ ಸಂಗೀತ ಕಲಿಸುವ ಮೂಲಕ ಸಮಾಜಕ್ಕೆ ಅಮೂಲ್ಯ ಕೊಡುಗೆ ನೀಡುತ್ತಿದ್ದಾರೆ. ಇನ್ನು ಅನೇಕ ಸಾಧನೆಗಳನ್ನು ಇವರು ಮಾಡುವಂತಾಗಲಿ ಎಂದು ಶ್ರೀ ಚೆನ್ನಕೇಶವ ದೇವರಲ್ಲಿ ಕೇಳಿಕೊಳ್ಳುತ್ತಾ, ನಿಮ್ಮ ಸಹಾಯ ಸಹಕಾರ ಸದಾ ಇವರಿಗೆ.